Hi no madam.
Hello.
ತಿರ್ಗಾ ರೀಸ್ಟಾಕ್ ಆಯ್ತಾ feeding nighties?
We are back with feeding nighties. So ಇದೆಲ್ಲ ನಿಮಗೆ ಪ್ರೀಮಿಯಂ ಅಲ್ಲಿ ಪ್ರೀಮಿಯಂ ಕ್ವಾಲಿಟಿ. ನಾನು ವೇರ್ ಮಾಡಿರೋ ಸೈಜ್ ಬಂದು ಎಲ್ ಸೈಜ್ ಆಯ್ತಾ?
L size.
ತುಂಬಾ ಚೆನ್ನಾಗಿದೆ. ಹಿಂದೆ ಈ ರೀತಿ ಟೆಸಲ್ ಕೊಟ್ಟಿದ್ದಾರೆ ನೋಡಿ.
ಕಟ್ಟದಿದೆ.
ನನಗೆ ಎಲ್ ಸೈಜೇ ಲೂಸ್ ಆಗಿದೆ.
ಓಕೆ.
ಲೂಸ್ ಆಗಿದೆ ನೋಡಿ. ನಾನು ಅದನ್ನ ಸ್ವಲ್ಪ ಎಳೆದು ನೀಟಾಗಿ ಟೈ ಮಾಡಿದ್ದೀನಿ.
ಟೈ
ಇದರಲ್ಲಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. ಸ್ನೇಹಿತರೆ, ನೀವೆಲ್ಲಾದರೂ ಹೊರಗಡೆ ಹೋಗ್ತಿದ್ದೀರಾ ಅಥವಾ ನ್ಯೂಲಿ ಮಾಮ್ ಇದ್ದೀರಾ ಅನ್ನೋರಿಗೆ ಬೆಸ್ಟ್ ಅಂತ ಹೇಳ್ಬೋದು. ಫೀಡಿಂಗ್ಗೆ ಇದು ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಹೊರಗಡೆ ಕೂಡ ಆರಾಮ್ಸೆ ಹಾಕೊಂಡು ಹೋಗ್ಬೋದು. ಮತ್ತು ಈ ಮೆಟೀರಿಯಲ್ ಎಷ್ಟು ಸ್ಮೂತ್ ಆಗಿದೆ ಅಂದರೆ ನಿಜವಾಗ್ಲೂ ಟ್ರಸ್ಟ್ ಮೀ, ತುಂಬ ಚೆನ್ನಾಗಿದೆ. ಹಾಗೆ ಸ್ಟ್ರೆಚಿಂಗ್ ಗೊತ್ತಾಗ್ತಿದೆಯಾ ಎಷ್ಟು ಚೆನ್ನಾಗಿ ಸ್ಟ್ರೆಚ್ ಆಗ್ತಿದೆ ಅಂತ?
ಸ್ಟ್ರೆಚ್. ಓಕೆ.
ಇದು ಬಂದು completely cotton with Lycra.
Okay.
So ನಿನ್ನೆ ಯಾರೋ ಕಸ್ಟಮರ್ ಬಂದಿದ್ರು, ಒಂದು ತೊಗೊಂಡೋಗೋಣ ಅಂತ ಬಂದಿದ್ದು. ಅವ್ರು ಮುಟ್ ನೋಡ್ಬಿಟ್ಟು ಫ್ಯಾಬ್ರಿಕ್ನ ಐದು ತೊಗೊಂಡೋದ್ರು, ಖುಷಿಯಿಂದ ತೊಗೊಂಡೋಗ್ಬಿಟ್ರು. ಸೊ ಇದ್ರಲ್ಲಿ ತುಂಬ ಒಳ್ಳೊಳ್ಳೆ ಆಪ್ಷನ್ಸ್ ಇದೆ. ಹಾಗೆ ಇದೆಲ್ಲ ಬಂದು ಪಫ್ ಓಕೆನಾ?
ಪಫ್ ಸ್ಲೀವ್ಸ್, ಓಕೆ.
ಪಫ್ ಸ್ಲೀವ್ಸ್ ಇದೆ. ರವಿ, ಹತ್ರ ಬಮ್ಮ. ಸೊ ಇದು ಈ ಸತಿ ಬೇರೆ ಕಡೆಯಿಂದ ತರಿಸಿರುವಂಥದ್ದು, ಹೇಳಿ ಮಾಡಿಸಿ ತರಿಸಿರುವಂಥದ್ದು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಸೈಜ್ ಬಂದು ಎಲ್, XL, XXL ಆಯ್ತಾ? ಸೊ ನೋಡಿ.
ಸಕ್ಕತ್ತಾಗಿದೆ.
ಆಯ್ತಾ? ಫೀಡಿಂಗು ಇದೆ, ನಾನ್ ಫೀಡಿಂಗ್ ಎರಡೂ ಕೂಡ ಇದೆ. ನಿಮಗೆ ಇನ್ನೇನು ನಾನು ಫಸ್ಟ್ ಸ್ಯಾಂಪಲ್ಗೆ ಅಂತ ತರಿಸಿರೋದು ಹೇಗಿದೆ ಫ್ಯಾಬ್ರಿಕ್ ನೋಡೋಣ ಅಂತ ಹೇಳಿ ಇನ್ನೇನು ಸ್ವಲ್ಪ ದಿನದಲ್ಲೇ ಮತ್ತೆ ರೀಸ್ಟಾಕ್ ಮಾಡಿಸ್ತೀನಿ. ಸೊ ಫೀಡ್ ಮಾಡಲಿಕ್ಕೆ ಈ ರೀತಿ ಓಪನ್ ಮಾಡಿ ಫೀಡ್ ಮಾಡುವಂಥದ್ದು ತುಂಬ ಚೆನ್ನಾಗಿದೆ ಆಯ್ತಾ? ಸೊ ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ.
ಓಕೆ.
ಸೊ ನೋಡಿ, ಇದೆಲ್ಲ Pure cotton with Lycra material ಬರುತ್ತೆ.
ಸಕ್ಕತ್ತಾಗಿದೆ. Lycra.
ಕಂಪ್ಲೀಟ್ಲಿ ಲೈಕ್ರಾನೇ ಬರಲ್ಲ, ಕಾಟನ್ ವಿತ್ ಲೈಕ್ರಾ ಬರುತ್ತೆ. ನೋಡಿ, ಚೆನ್ನಾಗಿದೆ. ಎಷ್ಟು ತೂಕ ಇದೆ ಗುರು, ನಿಜವಾಗ್ಲೂ ಕೆಲವೊಂದೆಲ್ಲ ಸಿಕ್ಕಾಪಟ್ಟೆ ಭಾರ ಇದೆ.
ಇದೆ.
ಸೊ ಇದೆಲ್ಲ ನೋಡಿ, ತುಂಬ ಚೆನ್ನಾಗಿದೆ. ನೀವು ನ್ಯೂ ಮಾಮೀಸ್ ಆದರೆ ತುಂಬಾ ಯೂಸ್ ಆಗುತ್ತೆ ಈ ನೈಟೀಸ್ ಎಲ್ಲ. ಸೊ ಹಾಗೆ ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಇದಂತೂ ಮೋಡಗಳು.
ಸಕ್ಕತ್ತಾಗಿದೆ.
ಚೆನ್ನಾಗಿದೆ. ಸೊ ಇದು ಒಂಥರ ಚೆನ್ನಾಗಿದೆ. ಇದರಲ್ಲಿ ಜಾಸ್ತಿ 90% ಕಾಟನ್ ಇದೆ, 10% ಲೈಕ್ರಾ ಇದೆ. ಸೊ ಇದು ನೋಡಿ, ಇದು 50-50, 50 cotton, 50 Lycra ಆ ಥರ. ಸೊ ಡಿಪೆಂಡ್ಸ್ ಆನ್, ಆಯ್ತಾ? ಇದು ನೋಡಿ.
ಸಕ್ಕತ್ತಾಗಿದೆ.
ಇದು 50 ಕಾಟನ್, 50 ಲೈಕ್ರಾ ಪರ್ಸೆಂಟ್. ಇದು ಅಷ್ಟೇ, ಈ ಮಿಕ್ಸಲ್ಲಿ ತರಿಸಿದ್ದೀನಿ ಈ ಸತಿ. ನೀವು ಒಂದು ಸತಿ ಫ್ಯಾಬ್ರಿಕ್ನ ನೋಡಿ ನಿಮ್ಗೆ ಓಕೆ ಅಂದರೆ ಖಂಡಿತವಾಗ್ಲೂ ನೆಕ್ಸ್ಟ್ ನಿಮ್ಗೆ ಅಪ್ಕಮಿಂಗಲ್ಲಿ ಇನ್ನೂ ಒಂದಷ್ಟು ತರಿಸಿ ನಾನು ಮಾಡಿಸ್ಕೊಡ್ತೀನಿ.
ಸಕ್ಕತ್ತಾಗಿದೆ ಈ ಕಲರ್.
ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್ಸ್ ಎಲ್ಲವೂ ಕೂಡ. ಮಾಡಲ್ಲ, ಸೊ ಜಸ್ಟ್ ಹಾಗೆ ತೋರ್ಸಕ್ಕೆ ಅಂತ ಹೇಳಿ ಇಟ್ಕೊಂಡಿರೋದು. ಸೊ ನಾನು ಹೇಳ್ದಂಗೆ ಕಾಟನ್ ವಿತ್ ಲೈಕ್ರಾ ತಗೊಳ್ಳಿ, ಅಥವಾ ಕಂಪ್ಲೀಟ್ಲಿ ಲೈಕ್ರಾ ಬೇಕು ಅಂದ್ರೂ ಕೂಡ ನೆಕ್ಸ್ಟ್ ಅಪ್ಕಮಿಂಗಲ್ಲಿ ಸಿಗುತ್ತೆ ಕಂಪ್ಲೀಟ್ಲಿ.
ನಾನು ಹೇಳ್ದಂಗೆ ಆದಷ್ಟು ಕಾಟನ್ ವಿತ್ ಲೈಕ್ರನೇ ತಗೊಳ್ಳಿ.
Okay.
50% cotton, 50% Lycra ಅಂದರೆ ಅದು ಇನ್ನೂ ಒಳ್ಳೆಯದು. ಇಲ್ಲಪ್ಪ ಆರೆಲ್ಸ್ ನನಗೆ ಕಂಪ್ಲೀಟ್ಲಿ ಕಾಟನ್ ಒಂದು 20% ಲೈಕ್ರಾ ಇರಲಿ ಅಂದರೂ ಕೂಡ ಒಳ್ಳೆಯದು, ಆಯಿತಾ? ತುಂಬ ಚೆನ್ನಾಗಿರುತ್ತೆ. ಲೆಂತು ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟಿದ್ದೀವಿ ಈ ಸತಿ.
ಚೆನ್ನಾಗಿ ಕೊಟ್ಟಿದ್ದಾರೆ.
ಲೆಂತು ಫುಲ್ ಲೆಂತ್ ಮಾಡಿಸಿದ್ದೀವಿ. ತುಂಬ ಸುಮಾರು ಜನ ಫುಲ್ ಲೆಂತ್ ಮಾಡಿಸಿ ಮೇಡಮ್ ಅಂತ ಅಂದರು, ಅದಕ್ಕೋಸ್ಕರನೇ ಮಾಡಿಸಿರೋಂಥದ್ದು. ನಾನು ವೇರ್ ಮಾಡಿರೋ ಸೈಜ್ ಬಂದು L size.
L size.
So L size ನಂಗೆ ತುಂಬಾ ಲೂಸ್ ಆಗಿದೆ.
ಓಕೆ.
ತುಂಬ ಸ್ಕಿನ್ ಫ್ರೆಂಡ್ಲಿ, ಆರಾಮ್ಸೆ ಆಗುತ್ತೆ, ಆಯಿತಾ?
ಚೆನ್ನಾಗಿದೆ.
ಸೊ ನೋಡಿ, ಇಷ್ಟು ರೆಡಿ ಸ್ಟಾಕಲ್ಲಿದೆ.
ಇಷ್ಟು ಸ್ಟಾಕ್.
ಇದೇ ಫಸ್ಟ್ ಟೈಮು ಟ್ರಯಲ್ಗೆ ಅಂತ ಬೇರೆ ಕಡೆಯಿಂದ ಮಾಡಿಸಿ ತರಿಸಿರೋವಂಥದ್ದು ಇದು. ಸೊ ಅಪ್ಕಮಿಂಗಲ್ಲಿ ಇನ್ನೂ ಒಂದಷ್ಟು ತರಿಸೋಣ ಅಂತ ಅಂದ್ಕೊಂಡಿದ್ದೀನಿ. So price as usual price ಬಂದು 599 plus ₹80 shipping. ಒಂದು ತೆಗೆದುಕೊಂಡ್ರೆ 80, ಎರಡು ತೆಗೆದುಕೊಂಡ್ರೆ 80, ಮೂರು ತೆಗೆದುಕೊಂಡ್ರೆ 80, ನಾಲ್ಕು ತೆಗೆದುಕೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಆಯಿತಾ?
Okay. Okay. Free shipping.
ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದನ್ನು ಅಪ್ಕಮಿಂಗಲ್ಲಿ ಇನ್ನೊಂದಷ್ಟು ರೀಸ್ಟಾಕ್ ಮಾಡಿಸ್ತೀನಿ.
Thank you.
ನನಗೆ ಗೊತ್ತು ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಅಂತ, ಸ್ಯಾಂಪಲ್ಗೆ ಅಂತ ತರಿಸಿರೋದು. ನಿಮ್ಗೆ ಹಾಗೆ ಒಂದು ವಿಡಿಯೋದಲ್ಲಿ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. Thank you.
Thank you.